ಏ ವಾಟ್ಸಪ್ ಗೈಸ್, ಹೇಗಿದ್ದಾರೆ ಎಲ್ಲರೂ? Welcome back to my channel. Okay, ಇವತ್ತಿನ ಬ್ಲಾಗಲ್ಲಿ ಏನು ಮಾಡ್ತಾ ಇದೀವಿ ನೋಡ್ತಾ ಇದ್ರೆ, ಎಲ್ಲರೂ ನೀರಿನ ಆಟ ಆಡ್ತಾ ಇದ್ರೆ. ಎಲ್ಲರಿಗೆ ಬಿಸಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಎಲ್ಲರೂ ನೀರಿನ ಆಟ ನೋಡ್ತಾ ಇದ್ರ.
ಹೆಂಗಾಡ್ರಿ ಎಲ್ಲರೂ?
ಎಲ್ಲರೂ ಈ ತರ ಆಡ್ರಿ. ಇಲ್ಲಿ ನೋಡ್ತಾ ಇದ್ರ ನಮ್ಮ ಮನ್ಸಿ, ಇಲ್ಲಿ ನೋಡ್ತಾರೆ ಲಡ್ಡು, ಇಲ್ಲಿ ನೋಡ್ತಾ ಇದ್ರೆ ಎಲ್ಲರೂ ನೀರಿನ ಆಟ ಆಡ್ತಿದ್ರೆ. ಫುಲ್ ನನ್ನ ಮೈ ಅಂತ ತೊಯ್ದು ಹೋಗಿದೆ. ಇಲ್ಲಿ ನೋಡ್ತಾ ಇದ್ರ ಮೇಲೆ ಹಿಡಿದು ಕೆಳಗರಿಗೆ ಫುಲ್ ನೀರಿನ ಆಟ. ಮುಂದೆ
ಓಡ್ ಕೊಂಚೆ ಓಡು. ಫೋನ್ ಮೇಲೆ ಹಾಕ್ಬಾರ್ರೆ. ಇಲ್ಲಿ ನೋಡ್ರಿ, ಹೊಸ ನೀರ್ ಆಟ್ಲ ಆಡ್ಲತ್ತಾರ, ಹೆಂಗ್ ಆಡ್ಲತ್ತಾರ ನೋಡ್ರಿ. ನಮ್ ಕಾಶಣ್ಣಗೆ ಎಲ್ಲಾ ತೋಯ್ಸಾರ ನೋಡ್ರಿ.
ನೀರಿನ ಆಟ ಅಂದ್ರೆ ನೀರಿನ ಆಟ.
ಹಾ, ಬೆನ್ನತ್ರಿ.
ನೋಡ್ತಾ ಇದ್ರೆ ಇಲ್ಲಿ ಫುಲ್ ನೀರಿನ ಎಂಜಾಯ್ಮೆಂಟ್ ನಡೆದಿದೆ. ಮೈ ಯಾವ ರೀತಿ ತೊಯ್ದಿದೆ.
ನೋಡ್ರಿ ಗಾಯ್ಸ್, ನೀವು ಬ್ಯಾಡ್ರಿ ಹಿಂಗ.
ನೀರಿನ ಕಬಡ್ಡಿಯಲ್ಲಿ ಮಸ್ತ್ ಮಜಾ ಬರ್ತಾ ಇದೆ, ನೋಡ್ತಾ ಇದ್ದೀರಾ ಇದು.
ನಮ್ ಕಾಶಣ್ಣ ಈಗ ತಪ್ಸ್ಕೋತಾನ ನೋಡ್ರಿ, ಹೆಂಗ್ ತಪ್ಸ್ಕೋತಾನೆ.
ಒಂದನ ನೀ ಹಾಕ್ಲತ್ತಿದೆ ನೀರು.
ಹಾ, ಕೊಂಚ ಬಿದ್ದು. ಕಾಶಿನ ಓಡಣ, ಬೆನ್ನತ್ತಾರ ಅವ್ರು. ಆ ಕಡೆ ಓಡ, ಆ ಕಡೆ ಬರ್ತೀನಿ. ಪುಟ್ಟಿ ಕೊಂಚಿ ಬೆನ್ನತ್ತಿರ್, ನಾ ವಿಡತ್ತೇಲತ್ತೀನಿ. ಓಡ್ ಕಂಚಿ, ಓಡ್ ಕಂಚಿ. ನೋಡ್ರಿ ಗಾಯ್ಸ್, ಅದ್ರಲ್ಲ ಏನಿಲ್ಲ.
ನಮ್ ಖಾಲಿ ಡಬ್ಬ ತಗೊಂಡ್ ಬಂದಂತ ಇದ್ದಾರೆ. ನೀರಿನ ಎಂಜಾಯ್ಮೆಂಟ್ ಅಂದ್ರೆ ಇದು. ಪೂರ್ತಿ ಮೈ ತೊಯ್ದಿದೆ ಇವಾಗ, ಆಯ್ತು ಸಾಕಂತ. ನೀರಲ್ಲಿ ಫುಲ್ ಆಡಿ ನೋಡ್ತಾ ಇದ್ರೆ ಫುಲ್ ಮೈ ಹಸಿಯಾಗಿದೆ ಜಾಸ್ತಿ. ಓಕೆ ಗೈಸ್, ಫೈನಲಿ ನೀರಿನೆಲ್ಲ ಆಟ ಆಡಿ ಎಲ್ಲ ನೋಡ್ತಾ ಇದ್ರ, ಸ್ನಾನ ಗೀನ ಮಾಡಿ ರೆಡಿಯಾಗಿ ಕುಂತಿದ್ದೀನಿ. ಅವರು ಹೋಗಿದ್ದಾರೆ ಅವ್ರ ಮನೆಗೆ. ಓಕೆ, ಇವಾಗ ನಮ್ಮ ಮುಂದಿನ ವ್ಲಾಗನ್ನ ನೋಡ್ತಾ ಇರಿ. ಓಕೆ ಗೈಸ್, ಫೈನಲಿ ಅಂಗಡಿಗೆ ಹೋಗಿದ್ದೆ. ಅಂಗಡಿಗೆ ಹೋಗಿ ಸ್ವಲ್ಪ ಪಾಪಡ್ ತರ್ತಾ ಇದ್ದೀನಿ ಊಟ ಮಾಡೋದಕ್ಕೆ. ಅವಾಗಿನ ಹಿಡಿದು ಊಟ ಮಾಡಿಲ್ಲ, ಇವಾಗ ಹೋಗಿ ಊಟ ಮಾಡ್ತೀನಿ. ಮನೇಲಿ ಏನು ಮಾಡ್ತಿರ್ಬೋದು ನಮ್ಮ ಮನ್ಷಿ ಅಂತ ಹೋಗಿ ನೋಡ್ತೀನಿ ಇವಾಗ. ಓಕೆ, ನೋಡ್ತಾ ಇದ್ರ ಗೈಸ್, ನಮ್ಮ ಮನ್ಷಿ ಲ್ಯಾಪ್ಟಾಪಲ್ಲಿ ಫಿಲಿಮ್ ನೋಡೋಕ್ಕೆ ರೆಡಿಯಾಗಿದ್ದಾಳೆ.
ರೆಡಿಯಲ್ಲಿ.
ಓಕೆ, ಇಲ್ಲಿ ನಮ್ಮಪ್ಪ ನೋಡ್ತಾ ಇದ್ರ, ಪಾಪಡಿ ತಗೊಂಡು ಆಲ್ರೆಡಿ ನೆಗಕ್ಕೆ ರೆಡಿ ಆಗಿದ್ದಾನೆ. ಓಕೆ ಗೈಸ್, ಇವಾಗ ನಾನು ಊಟ ಮಾಡ್ತೀನಿ, ಊಟ ಆದಮೇಲೆ ಸಿಗ್ತೀನಿ ನಿಮಗೆ. ನೋಡ್ತಾ ಇದ್ರೆ ಗೈಸ್, ನಮ್ಮ ಮನ್ಷಿ ನೋಡ್ತಾ ಇದ್ದಾಳೆ the family star movie. ಏನು ದೋಸೆ ಮಾಡ್ತಾ ಇದ್ದಾನೆ ಗಾಳಿಗೆ ಹಾಕೋ. ವಾ, ಏನು ದೋಸೆ, ಏನು ದೋಸೆ! ದೋಸೆ ಅಂದರೆ ಇದೆ.
ದೋಷ.
ಹೀರೋ ಮಾಡಿರೋ ದೋಸೆ ನಮ್ಮ ಹನ್ಸಿಕಾನು ಮಾಡ್ತಾಳೆ, ನಂಬರ್ 1 ದೋಸೆ ಮಾಡ್ತಾಳೆ ನಮ್ಮ ಹನ್ಸಿಕಾನು. ಓಕೆ ಗೈಸ್, ಫೈನಲಿ ನಾವು ಸಿನಿಮಾ ನೋಡ್ತಾ ಇದ್ದೀವಿ. ಸಿನಿಮಾ ನೋಡ್ತಿರುವಾಗ ಟೈಮ್ ಹೋಗಿದೆ, ಗೊತ್ತಾಗ್ಲಿಲ್ಲ. ಎಲ್ಲರೂ ಸಿನಿಮಾ ನೋಡಿ ಮನೆಗೆ ಹೋಗಿದ್ದಾರೆ. ಓಕೆ ಗೈಸ್, ಈ ಬ್ಲಾಗ್ ಹೇಗೆ ಅನಿಸ್ತು ಅನ್ನೋದು ಕಮೆಂಟ್ ತಿಳಿಸಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬಾಯ್.